ಒಂದಲ್ಲ ಒಂದು ರೀತಿಯಲ್ಲಿ ನಿತ್ಯವೂ ನಾವು ಏನಾದರೂ ಒಂದು ಒತ್ತಡವನ್ನ ಎದುರಿಸುತ್ತಲೇ ಇರ್ತೀವಿ. ಆದ್ರೆ ಅದನ್ನ ಪರಿಹರಿಸಿ ಕೂಲ್ ಆಗುವ ಬದಲು ಟೆನ್ಷನ್ ಅನ್ನೇ ದೊಡ್ಡ ತಲೆಬಿಸಿಯಾಗಿಸಿಕೊಂಡ್ರೆ ಪ್ರಯೋಜನವಿಲ್ಲ. ಹೀಗಾಗಿ ನೀವು ಈ ನಾಲ್ಕು ಸರಳ ಮಾರ್ಗಗಳನ್ನು ಅನುಸರಿಸಿದ್ರೆ ಒತ್ತಡದಿಂದ ಪಾರಾಗಬಹುದು. ಟೆನ್ಷನ್ ಬಿಟ್ಹಾಕಿ ಈ ಟ್ರಿಕ್ಸ್ ಪಾಲಿಸಿ ಕೂಲ್ ಆಗಿರಿ. ಈ ನಾಲ್ಕು ಸರಳ ಮಾರ್ಗಗಳಿಂದ ಒತ್ತಡದಿಂದ ಮುಕ್ತಿ. ಒತ್ತಡ, ಮನಸ್ಸಿನ ಶಾಂತತೆಯನ್ನ ಕಳೆದುಕೊಳ್ಳೋದು ಎಲ್ಲರ ಜೀವನದಲ್ಲಿಯೂ ಒಂದಲ್ಲ ಒಂದು ರೂಪದಲ್ಲಿ ಬಂದು ಕಾಡುತ್ತದೆ. ಅನೇಕ ಸನ್ನಿವೇಶಗಳಲ್ಲಿ ನಮ್ಮ ಮನಸ್ಸಿನ ತಿಳಿಗೋಳ ಕಲಕಿದಂತಾಗಿ ಏನೇನೋ ಘಟಿಸಿ ಬಿಡ್ತವೆ. ಇವತ್ತಿನ ಕಾಲಮಾನದಲ್ಲಂತೂ ಬದಲಾದ ಜೀವನ ಪದ್ಧತಿ, ಆಹಾರ ಪದ್ಧತಿಗಳು ನಮ್ಮನ್ನ ಮತ್ತಷ್ಟು ಒತ್ತಡಕ್ಕೆ ಸಿಲುಕಿಸುತ್ತಿವೆ. ಸ್ಪರ್ಧಾತ್ಮಕ ಯುಗ, ಎಲ್ಲಿ ನೋಡಿದ್ರೂ ಓಡುವ ಧಾವಂತ, ಟಾರ್ಗೆಟ್, ರ್ಯಾಂಕ್, ಒಂದ ಎರಡ ನೂರಾರು ಒತ್ತಡಗಳ ಕೂಪದಲ್ಲಿ ಈಗ ಮನುಷ್ಯ ಬಿದ್ದಿದ್ದಾನೆ. ಹಾಗಂತ ಅದನ್ನ ಹಾಗೆ ಬಿಡೋ ಹಾಗೆಯೂ ಇಲ್ಲ. ಒತ್ತಡಗಳಿಂದ ನಾವು ಹೊರಗೆ ಬರಲೇಬೇಕು. ನಿಮ್ಮನ್ನ ನೀವು ಸರಿಯಾಗಿ ಕಾಳಜಿ ವಹಿಸಿಕೊಂಡು ನಿಮ್ಮ ಒತ್ತಡದ ಹಂತವನ್ನ ನಿರ್ವಹಣೆ ಮಾಡಬೇಕು ಅಂತ ಅಂದುಕೊಂಡಿದ್ರೆ ನಿಮ್ಮ ನಿತ್ಯದ ಲೈಫ್ನಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಕಲಿಯಲೇಬೇಕು. ಕೆಲವೊಂದಿಷ್ಟು ಚಟುವಟಿಕೆಗಳನ್ನ ತಪ್ಪದೆ ನಿತ್ಯ ಮಾಡಲೇಬೇಕು. ಉದಾಹರಣೆಗೆ ದೀರ್ಘ ಪ್ರಾಣಾಯಾಮ, ಧ್ಯಾನ, ಈ ರೀತಿಯ ದಿನದ ಕ್ರಮಗಳನ್ನ ಅಳವಡಿಸಿಕೊಳ್ಳುವುದರ ಜೊತೆಗೆ ಇನ್ನೂ ಕೆಲವು ಮಾರ್ಗಗಳನ್ನ ನಿಮ್ಮದಾಗಿಸಿಕೊಳ್ಳಬೇಕು. ಹಾಗಿದ್ರೆ ಯಾವುದವು ಆ ನಾಲ್ಕು ಸರಳ ಮಾರ್ಗಗಳು ಒತ್ತಡದಿಂದ ಮುಕ್ತಿ ಮಾಡುವಂಥವು ನೋಡೋಣ. ಮೊದಲಿಗೆ ಬೇರೆಯವರ ಸಹಾಯಕ್ಕೆ ನಿಲ್ಲಿ. ಇನ್ನೊಬ್ಬರಿಗೆ ಸಹಾಯ ಮಾಡೋದು ಅದು ಮಾನಸಿಕವಾಗಿಯೇ ಇರಲಿ, ಭಾವನಾತ್ಮಕವಾಗಿಯೇ ಇರಲಿ, ಮಾನವೀಯ ನೆಲೆಗಟ್ಟಿನಲ್ಲಿಯೇ ಇರಲಿ, ಇನ್ನೊಬ್ಬರಿಗೆ ಸಹಾಯ ಮಾಡುವುದರಿಂದ ನೀವು ನಿಮ್ಮನ್ನ ಒತ್ತಡದಿಂದ ಚೇತರಿಸಿಕೊಳ್ಳಲು ದಾರಿ ಮಾಡಿಕೊಟ್ಟಂತಾಗತ್ತೆ. ಸಣ್ಣದೊಂದು ಸಹಾಯ, ಪುಟ್ಟದೊಂದು ಉಪಕಾರ ನಿಮ್ಮ ಮಾನಸಿಕ ಚೈತನ್ಯವನ್ನ ಬೇರೆಯದ್ದೇ ಎತ್ತರಕ್ಕೆ ಒಯ್ಯುತ್ತದೆ. ಧನಾತ್ಮಕ ಚಿಂತನೆಗಳತ್ತ ಅವು ನಿಮ್ಮನ್ನು ಕರೆದುಕೊಂಡು ಹೋಗುತ್ತವೆ. ಜಾಣತನದಿಂದ ಕೆಲಸ ಮಾಡಿ. ಹಾರ್ಡ್ ವರ್ಕ್ ಹಾಗೂ ಸ್ಮಾರ್ಟ್ ವರ್ಕ್ ಎರಡಕ್ಕೂ ತುಂಬಾ ವ್ಯತ್ಯಾಸವಿದೆ. ತುಂಬಾ ಒತ್ತಡ ತೆಗೆದುಕೊಂಡು ವಿರಾಮವನ್ನೇ ತೆಗೆದುಕೊಳ್ಳದೆ ಕೆಲಸ ಮಾಡೋದಿದೆಯಲ್ಲ, ಯಾವುದೋ ಪ್ರಮೋಷನ್ಗಾಗಿ, ಹೈಕ್ಗಾಗಿ, ಇದು ನಿಮ್ಮನ್ನ ಮಾನಸಿಕವಾಗಿ ಹೈರಾಣು ಮಾಡಿ ಹಾಕತ್ತೆ. ಅಂಥ ಕೆಲಸಗಳನ್ನ ಆದಷ್ಟು ಸರಳವಾಗಿ ಮಾಡಿಕೊಂಡು ಅಷ್ಟೇ ಜಾಣತನದಿಂದ ಅವುಗಳನ್ನ ಮುಗಿಸಿ ಹಾಕುವುದರತ್ತ ಗಮನ ಹರಿಸಿದ್ರೆ ನೀವು ಒತ್ತಡಗಳಿಂದ ಆಚೆ ಬರ್ತೀರಿ. ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಧನಾತ್ಮಕ ಚಿಂತನೆ ಇರಲಿ. ಮನಸ್ಸನ್ನು ನಾವು ಧನಾತ್ಮಕ ಚಿಂತನೆಯತ್ತ ಅಂದ್ರೆ ಪಾಸಿಟಿವಿಟಿಯತ್ತ ಹೊರಳಿಸುವುದೇ ಒತ್ತಡದಿಂದ ಆಚೆ ಬರುವ ಮೊದಲ ಹೆಜ್ಜೆ. ಕಠಿಣ ಸಂದರ್ಭದಲ್ಲಿಯೂ ಮನಸ್ಸನ್ನು ವಿಚಲಿತಗೊಳ್ಳಲು ಬಿಡಬೇಡಿ. ಬದುಕಿನಲ್ಲಿ ಕೆಲವೊಮ್ಮೆ ಅಂಥ ಸಂದರ್ಭಗಳು ಬದುಕಿನಲ್ಲಿ ಒದಗಿ ಬರುತ್ತವೆ. ಅವುಗಳನ್ನ ತುಂಬಾ ಧೈರ್ಯವಾಗಿ ಎದುರಿಸಿಕೊಂಡು ಇದು ಕೊನೆಯವರೆಗೆ ಇರುವಂತದ್ದಲ್ಲ ಅಂತ ನಿಮ್ಮ ಮನಸ್ಸಿಗೆ ನೀವೇ ಹೇಳಿಕೊಂಡ್ರೆ ಧೈರ್ಯದಿಂದ ಮುನ್ನುಗ್ಗುವ ಛಾತಿಯನ್ನ ಬೆಳೆಸಿಕೊಳ್ಳಬಹುದು. ಎದುರಾದ ಸಂದರ್ಭವನ್ನ ಒಪ್ಪಿಕೊಳ್ಳಿ. ಅನೇಕರು ಅಂದುಕೊಳ್ತಾರೆ, ಬದುಕಿನಲ್ಲಿ ಬರುವ ಎಲ್ಲ ಸನ್ನಿವೇಶಗಳನ್ನ ನಾನು ನಿಯಂತ್ರಣ ಮಾಡಬಲ್ಲೆ ಅಂತ.
ಹೀಗೆ ಎಲ್ಲರೂ ಅಂದುಕೊಳ್ಳೋದುಂಟು. ಆದ್ರೆ ಅಸಲಿಗೆ ಅದು ಹಾಗೆ ಇರೋದಿಲ್ಲ. ಅದು ಪ್ರತಿ ಬಾರಿಯೂ ಸಾಧ್ಯವೂ ಇಲ್ಲ. ಆದ್ದರಿಂದ ನಿಮ್ಮ ಮನಸ್ಥಿತಿಯನ್ನ ಬದಲಾಯಿಸಿಕೊಳ್ಳಲು ನೋಡಿ. ಬಂದ ಸಂದರ್ಭವನ್ನ ತುಂಬಾ ಧೈರ್ಯ, ಪ್ರೀತಿಯಿಂದಲೇ ಸ್ವೀಕಾರ ಮಾಡಿ. ಶಾಂತ ರೀತಿಯಿಂದ ಅದನ್ನ ಬಗೆಹರಿಸಿಕೊಳ್ಳೋದು ಹೇಗೆ ಅಂತ ವಿಚಾರ ಮಾಡಿಕೊಂಡು ಮುಂದುವರಿಯಿರಿ. ಈ ರೀತಿ ಮಾಡಿದ್ರೆ ನೀವು ಖಂಡಿತ ಒತ್ತಡವನ್ನ ತುಂಬಾ ಸರಳವಾಗಿ ದಾಟಬಲ್ಲಿರಿ, ತುಂಬಾ ಸರಳವಾಗಿ ಅದನ್ನ ನಿಯಂತ್ರಣ ಮಾಡಬಲ್ಲಿರಿ. ಈ ನಾಲ್ಕು ನಿಯಮಗಳನ್ನ ಸದಾ ನೆನಪಿನಲ್ಲಿಟ್ಟುಕೊಂಡು ಅವುಗಳನ್ನ ಪಾಲನೆ ಮಾಡುತ್ತಲೇ ಬಂದರೆ ನೀವು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ತುಂಬಾ ಆರೋಗ್ಯದಿಂದ ಇರ್ತೀರಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.